ಏಪ್ರಿಲ್ 26ನೇ ತಾರೀಕು ಗಾಂಧಿಗಂಜ್ ಲಿಮಿಟ್ಸ್ಗೆ ಬರುವಂತಹ ಓಲ್ಡ್ ಆದರ್ಶ್ ಕಾಲನಿಯಲ್ಲಿ ಒಂದು ಮನೆಯಲ್ಲಿ ನಾಲ್ಕು ಜನರು ಸೇರಿ ರಾಬರಿ ಮಾಡಿರ್ತಾರೆ ಅಂತ ನಮಗೆ ಮಾಹಿತಿ ಬರ್ತದೆ. ಬೆಳಗ್ಗೆ 3:30ಗೆ ಮಾರುತಿ ಈಕೋ ವ್ಯಾನಲ್ಲಿ ಬಂದು ಒಂದು ಮನೆಗೆ ನುಗ್ಗಿ ಇಬ್ಬರು ಮಹಿಳೆಯರನ್ನು ಅಲ್ಲೇ ಕೂಡಿ ಹಾಕಿ, ಒಂದು ವೆಪನ್ ತೋರಿಸಿ, ಮಚ್ಚನಲ್ಲಿ ಅವರಿಗೆ ಹೆದರಿಸಿ, ಅವರ ಮನೆಯಲ್ಲಿ ಸುಮಾರು 280 ಗ್ರಾಮ್ ಗೋಲ್ಡನ್ನು ಲೂಟಿ ಮಾಡಿದ್ದಾರೆ ಅನ್ನೋ ಮಾಹಿತಿ ಬರ್ತದೆ. ನಮ್ಮ ಟೆಕ್ನಿಕಲ್ ಟೀಮು ಹಾಗೂ ನಾವು ಎಲ್ಲರೂ ಸೀನ್ ಆಫ್ ಕ್ರೈಮ್ ಹೋಗಿ ಪರಿಶೀಲಿಸಿದಾಗ ನಮಗಲ್ಲಿ ಟೆಕ್ನಿಕಲ್ ಎವಿಡೆನ್ಸಸ್ ಸಿಗ್ತವೆ. ಟೆಕ್ನಿಕಲ್ ಎವಿಡೆನ್ಸಸ್ ಆಧಾರಿತವಾಗಿ ನಾವು ಅಕ್ಷಯ್ ಅಂತ ಒಬ್ಬ ಆರೋಪಿಯನ್ನು ಪತ್ತೆ ಮಾಡ್ತೇವೆ. ಈ ಅಕ್ಷಯ್ ಪುಣೆ ಹಡಪ್ಸರ್ಗೆ ಸೇರಿದ್ದವನು. ಈ ಹಿಂದೆ ಕೂಡ ಹಲವಾರು ರಾಬರಿ ಕೇಸ್ಗಳಲ್ಲಿ ಆರೋಪಿಯಾಗಿರ್ತಾನೆ. ಸೊ ಮಹಾರಾಷ್ಟ್ರ ಪೊಲೀಸರು ಅವರೊಟ್ಟಿಗೆ ನಾವು ಕೋಆರ್ಡಿನೇಷನ್ ಮಾಡಿಕೊಂಡು 30ನೇ ತಾರೀಕು, ಅಂದರೆ ಘಟನೆ ಆದ 4 ದಿನದಲ್ಲಿ ಅಕ್ಷಯ್ ಅನ್ನುವ ಆರೋಪಿಯನ್ನು ನಾವು ಅರೆಸ್ಟ್ ಮಾಡಿದ್ದೇವೆ. ವಶಕ್ಕೆ ಪಡೆದು ನಾವು ಕೋರ್ಟ್ಗೆ ಕಳಿಸುವಾಗ ನಮಗೆ ಸ್ಟೇಟ್ಮೆಂಟ್ ಕೊಡ್ತಾನೆ. ಕೃತ್ಯದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅಂತ ಮಾಹಿತಿ ಕೊಡ್ತಾನೆ. ಇದು ಸಿಕ್ಕಿಲಗೇರಿ ಗ್ಯಾಂಗ್ ಅಂತ ಮಹಾರಾಷ್ಟ್ರ ಬೀಡ್ ಡಿಸ್ಟ್ರಿಕ್ಟಿಗೆ ಸೇರಿದ್ದ ಪರ್ಲಿ ಸಿಟಿಗೆ ಸಂಬಂಧಪಟ್ಟ ಒಂದು ಗ್ಯಾಂಗ್ ಇದೆ ಅಂತ ನಮಗೆ ಮಾಹಿತಿ ಸಿಗ್ತದೆ. ಈ ಗ್ಯಾಂಗ್ಗೆ ಮುಖ್ಯಸ್ಥನಾಗಿ ಕರ್ತಾರ್ ಸಿಂಗ್ ಅಂತ ಒಬ್ಬನಿದ್ದಾನೆ. ಜಗಜೀತ್ ಸಿಂಗ್ ಅಂತ ಇನ್ನೊಬ್ಬನು ಕೂಡ ಇದ್ದಾನೆ. ಈ ನಿನ್ನೆ ಅಕ್ಷಯ್ ಕೊಟ್ಟ ಮಾಹಿತಿ ಮೇರೆಗೆ ಈ ಕರ್ತಾರ್ ಸಿಂಗ್ ಮತ್ತು ಜಗಜೀತ್ ಸಿಂಗ್ ಲೊಕೇಶನ್ ತೆಗೆದಿದ್ದಾಗ ನಮ್ಮ ಹತ್ತಿರ ಬರುವಂಥ ಹಣ್ಣಿಕೇರಿ ಕ್ರಾಸ್ ಕಡೆ ಒಂದು ಫಾರೆಸ್ಟಲ್ಲಿ ಅಡಗಿದ್ದಾರೆ ಅಂತ ನಮಗೆ ಗೊತ್ತಾಯಿತು. ಇವತ್ತು ಬೆಳಗ್ಗೆ ನಾವು ನಮ್ಮ ಇನ್ಸ್ಪೆಕ್ಟರ್ಗಳು ತಂಡ ಮಾಡಿಕೊಂಡು ಹೋಗಿ ಶೋಧನೆ ನಡೆಸಿದಾಗ ಆರೋಪಿಗಳು ಅಲ್ಲೇ ಅಡಗಿರುವುದು ಕಂಡುಬಂದಿದೆ. ಹಿಡಿಬೇಕಂತ ಹೋಗುವ ಟೈಮಿಗೆ ಒಂದು ಚಾಕು ತೋರಿಸಿ ಚಾಕುವಲ್ಲೇ ನಮ್ಮ ಹೆಡ್ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ಮಾಡಿರ್ತಾರೆ. ತಕ್ಷಣ ಅಲ್ಲೇ ನಮ್ಮ ಇನ್ಸ್ಪೆಕ್ಟರ್, ಬೀದರ್ ರೂರಲ್ ಇನ್ಸ್ಪೆಕ್ಟರ್ ಎಚ್ಚೆತ್ತುಕೊಂಡು ಫೈರಿಂಗ್ ಮಾಡಿ ಅವರನ್ನು ವಶಕ್ಕೆ ಪಡೀತಾರೆ. ಸಿಬ್ಬಂದಿಗಳನ್ನು ಹಾಗೂ ಆರೋಪಿಯನ್ನು ಇಬ್ಬರನ್ನ ಬ್ರಿಮ್ಸ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದೇವೆ. ಈ ಆರೋಪಿಗಳು 24ನೇ ತಾರೀಕು ಉದಗಿರಿ ಡಿಸ್ಟ್ರಿಕ್ಟ್ ದಲ್ಲಿ ಒಂದು ಮಾರುತಿ ಈಕೋ ವ್ಯಾನನ್ನು ಕಳ್ಳತನ ಮಾಡಿಕೊಂಡು ಕದ್ದುಕೊಂಡು 2 ದಿನ ನಂತರ ನಮ್ಮ ಔರಾದ್ ಮೇಲಿಂದ ನಮ್ಮ ಬೀದರ್ ಸಿಟಿಗೆ ಬರ್ತಾರೆ. ಔರಾದಲ್ಲಿ ಕಳ್ಳತನ ಮಾಡಬೇಕಂತ ಪ್ರಯತ್ನ ಮಾಡ್ತಾರೆ. ಬಟ್ ಅಲ್ಲಿ ಪೊಲೀಸ್ ವ್ಯಾನನ್ನು ನೋಡಿ ಮುಂದಕ್ಕೆ ಬರ್ತಾರೆ. ಬೀದರ್ ಸಿಟಿಯಲ್ಲಿ ಗಾಂಧಿಗಂಜ್ ಈ ಮನೆ ಟಾರ್ಗೆಟ್ ಮಾಡಿಕೊಂಡು ಕಳ್ಳತನ ಮಾಡ್ತಾರೆ. ಆರೋಪಿಗಳಲ್ಲಿ ಒಬ್ಬರಾದ ಜಗಜೀತ್ ಸಿಂಗ್ ನಮ್ಮ ಬೀದರ್ ವಾಸಿಯಾಗಿರ್ತಾನೆ. ಗಾಂಧಿಗಂಜ್ ಲಿಮಿಟ್ಸ್ದಲ್ಲೇ ಮನೆ ಇದೆ. ಅದರಿಂದ ಸ್ವಲ್ಪ ಈ ಮನೆಗಳ ಬಗ್ಗೆ ಮಾಹಿತಿ ಪಡೆದು ಟಾರ್ಗೆಟ್ ಮಾಡಿ ರಾಬರಿ ಮಾಡ್ತಾರೆ. ಸೊ ರಾಬರಿ ಆದ 4 ದಿನದಲ್ಲಿ ನಾವು ಇದನ್ನು ಭೇದಿಸಿದ್ದೇವೆ. ಇನ್ನೂ ಇಬ್ಬರು ಆರೋಪಿಗಳಿದ್ದಾರೆ, ಪರಾರಿಯಲ್ಲಿದ್ದಾರೆ, ಅವರನ್ನು ಕೂಡ ವಶಕ್ಕೆ ಪಡೆಯುತ್ತೇವೆ. ಇವತ್ತು ಬೆಳಗ್ಗೆ ನಾವು ಆರೋಪಿಗಳನ್ನು ದಸ್ತಗಿರಿ ಮಾಡಿದ್ರಿಂದ ರಿಕವರಿ ಸ್ವಲ್ಪ ಟೈಮ್ ತಗೊಳ್ತದೆ. ಬಟ್ ಅಕ್ಷಯ್ ಕಡೆಯಿಂದ ಈಗಾಗಲೇ ನಾವು ಸ್ವಲ್ಪ ಗೋಲ್ಡನ್ನು ನಾವು ರಿಕವರಿ ಮಾಡಿದ್ದೇವೆ. ಎಲ್ಲ ಗೋಲ್ಡ್ ರಿಕವರಿ ಮಾಡಿದ ನಂತರ ಮತ್ತೊಂದು ಸರಿ ನಾವು ಸಿಕ್ಕಲ್ಗೇರಿ ಗ್ಯಾಂಗ್ ಅಂತ ಒಂದು ಗ್ಯಾಂಗ್ ಇದೆ.
ಯಾವ ಸರ್ ಗ್ಯಾಂಗ್ ಯಾವ ಸರ್ ಇದು?
18 ಕೇಸಸ್ ಇವೆ. ಕರ್ತಾರ್ ಸಿಂಗ್ ಮೇಲೆ 18 ಕೇಸಸ್ ಇವೆ. ಈ ವ್ಯಕ್ತಿ 2016 ನಮ್ಮ ಹೊಕ್ರಾಣ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಮತ್ತು ಕಮಲ್ನಗರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ 16 ಇಯರ್ಸ್ ಇದ್ದಾಗಲೇ ರಾಬರಿ ಮಾಡಿದ್ದಾನೆ. ಅದಾದಮೇಲೆ ನಮ್ಮ ಬೀದರ್ದಿಂದ ಹೋಗಿ ಜಾಸ್ತಿ Parli city plus Beed district, Parbhani district ಹಾಗೂ ಪುಣೆ, ಯರವಾಡ ಇಂತಿಂಥ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಬರಿ ಮಾಡಿದ್ದಾನೆ. ಹಲವಾರು ಸತಿ ಜೈಲು ಕೂಡ ಹೋಗಿ ಬಂದಿದ್ದಾನೆ.
ಈ
ಸರ್, ಈಗ
ಸರ್, ಎಷ್ಟು ಜನ ಬಂದಿದ್ರು ಮತ್ತು ಎಷ್ಟು ಜನ?
ಗಂಭೀರ ಗಾಯ ಆಗಿದೆ ಸರ್? ಗಾಯ ಆಗಿದೆ ಸರ್ ಹೆಡ್ ಕಾನ್ಸ್ಟೇಬಲ್?
ಈಗ ಆರೋಪಿಗಳ ಮಾಹಿತಿ ಮೇರೆಗೆ ಒಟ್ಟಿನಲ್ಲಿ ಆ ದಿನ ಮನೆಗೆ ನುಗ್ಗಿದ್ದವರು 5 ಜನರಿದ್ದಾರೆ ಅಂತ ಹೇಳಿದ್ದಾರೆ. 5 ಜನರಲ್ಲಿ 3 ಜನರನ್ನು ಅರೆಸ್ಟ್ ಮಾಡಿದ್ದೇವೆ. ಇನ್ನೂ ಇಬ್ಬರು ಪರಾರಿಯಲ್ಲಿದ್ದಾರೆ. ಈ ಗೋಲ್ಡನ್ನು ರಿಸೀವ್ ಮಾಡಿಕೊಂಡು ಗೋಲ್ಡ್ ಶಾಪ್ಗಳಿಗೆ ಹೋಗಿ ಮಾರಿ ದುಡ್ಡು ಮಾಡಿ ಹಂಚಿಕೆ ಮಾಡಿಕೊಂಡಿದ್ದಾರೆ. ಆ ಮೀಡಿಯೇಟರ್ನು ಕೂಡ ನಾವು ವಶಕ್ಕೆ ಪಡೆದಿದ್ದೇವೆ. ಒಟ್ಟಿನಲ್ಲಿ 4 ಜನರನ್ನು ಅರೆಸ್ಟ್ ಮಾಡಿದ್ದೇವೆ ನಾವು.
ಸರ್, ಹೆಡ್
ಸರ್ ಸರ್
ಇವ್ರು ಐದೇ ಜನ ಮಾತ್ರ
ಕಾನ್ಸ್ಟೇಬಲ್ಗೆ ಗಾಯ ಆಗಿದೆ ಸರ್?
ಪ್ರಕರಣ ಆಗಿದ್ದಾಗ ಆರೋಪಿ ಇಲ್ಲೇ ಇದ್ನ ಅಥವಾ ಹೋಗಿದ್ದ ಸರ್?
ಟೋಟಲ್ ಗಾಯ ಸರ್ ಹೆಡ್ ಕಾನ್ಸ್ಟೇಬಲ್ಗೆ?
ನಮ್ಮವರು ವೆಹಿಕಲ್ ಚೇಸ್ ಮಾಡ್ಕೊಳ್ತಾ ಹೋಗಿದ್ದಾರೆ. ವೆಹಿಕಲ್ ಉದ್ಗಿರಲ್ಲಿ ನಮಗೆ ಸಿಕ್ಕಿದೆ. ಮಾಹಿತಿ ಗೊತ್ತಾಗಿರ್ಬೋದು. ಅವರಲ್ಲಿಂದ ಮತ್ತೆ ಪರಾರಿಯಾಗಿ ನಮ್ಮ ಲಿಮಿಟ್ಸ್ ಔಟ್ಸ್ಕಟ್ಸ್ಗೆ ಬಂದಿದ್ದಾರೆ. ಫಾರೆಸ್ಟಲ್ಲಿ ಅಡಗಿದ್ದಾರೆ, ನಮ್ಗೆ ಅಲ್ಲಿ ಸಿಕ್ಕಿದ್ದಾರೆ.
ಸರ್, ಈ ಚಾಕುವಿಂದ ಹೊಡೆದಲ್ಲ ಸರ್, ಹೆಡ್ ಕಾನ್ಸ್ಟೇಬಲ್ಗೆ ಏನೋ ಗಂಭೀರ ಗಾಯ
ಸರ್, ಹೊನ್ನಿಕೆರೆ ಫಾರೆಸ್ಟಲ್ಲಿ
ಹೆಡ್ ಕಾನ್ಸ್ಟೇಬಲ್ಗೆ ಚಾಕು ಅಲ್ಲಿ ಇರಿದಿದ್ದಾರೆ.
ಆಗಿದೆ ಸರ್ ಏನು? ಅಲ್ಲೇ ಹಾಂ,
ಸ್ವಲ್ಪ ಡೀಪ್ ಇಂಜುರಿ ಆಗಿದೆ, ಬಟ್ ಔಟ್ ಆಫ್ ಡೇಂಜರ್ ಅಂತ ನಮಗೆ ಡಾಕ್ಟರ್ಸ್ ತಿಳಿಸಿದ್ದಾರೆ.
ಅವ್ರೊಬ್ಬರಿ ಮೇಲೆ ಅಲ್ಲ ಸರ್?
ಸರ್, ಹೊನ್ನಿಕೆರೆ ಫಾರೆಸ್ಟ್ ಒಳಗೆ ಅಡಿಗೆ ಕೂತಿದ್ರ, ಬೇರೆ ಕ್ರೈಮ್ ಮಾಡೋ ಥರ ಕೂತಿದ್ರ ಹೆಂಗೆ?
ಅವರೊಬ್ಬರ ಮೇಲೆ ಅದು ಮೇ ಬಿ ಇನ್ನೂ ತನಿಖೆ ಮಾಡಬೇಕಿದೆ. ಬೇರೆ ಕ್ರೈಮ್ ಮಾಡಕ್ಕೆ ಬಂದಿದ್ದಾರೆ ಇಲ್ವೋ ಅಂತ ತಿಳ್ಕೊಬೇಕಾಗಿದೆ ನಾವಿನ್ನು.
ಸರ್, ಇದೊಂದು ಎಚ್ಚರಿಕೆ ಗಂಟೆ ಸರ್. ಮುಂದೆ ಯಾರೇ ಅಪರಾಧಿ ಮಾಡಬೇಕಾದ್ರೆ ಗುಂಡೇಟು. ಯಾಕೆ 5-6 ವರ್ಷದಿಂದ ಎಲ್ಲೂ ಇಲ್ಲಿ ಬೀದರ್ಲಿ ಫೈರಿಂಗ್ ಆಗಲಿಲ್ಲ, ಮೊಟ್ಟ ಮೊದಲು ಮಾಡಿದ್ದು ನೀವೇ ಫೈರಿಂಗು.
ಒಂದು 7 ತಿಂಗಳ ಹಿಂದೆ ಕಟಕ್ ಚಿಂಚೋಳಿಯಲ್ಲಿ ಕೂಡ ಇದೇ ರೀತಿ ಒಬ್ಬ ದರೋಡೆಕೋರರು ದಾಳಿ ಮಾಡಬೇಕಂತ ಪ್ರಯತ್ನ ಮಾಡಿದ್ದಾಗ ಕೂಡ ಇದೇ ರೀತಿ ಆಗಿದೆ. ಇದು ಎರಡನೇ ಘಟನೆ ಜಿಲ್ಲೆಯಲ್ಲಿ. ನಾವು ಹೇಳುವುದೇನೆಂದರೆ, ರಾಬರಿ ಆಗಲಿ ಏನೇ ಇರಲಿ, ಜನರಿಗೆ ಹಾನಿ ಉಂಟು ಮಾಡೋಕ್ಕೆ ಯಾರು ಪ್ರಯತ್ನ ಮಾಡಿದರೂ ನಾವು ಕಠಿಣ ಕ್ರಮ ಕೈಗೊಳ್ತೇವೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಜಗದೀಶ್ ಸಿಂಗು ಮತ್ತು ಕರ್ತಾರ್ ಸಿಂಗ್ ಏನು ಸಹೋದರರ ಏನು ಸರ್?
ಹೌದು, ಇಬ್ಬರು ಸಹೋದರರು.
ಜಗದೀಶ್ ಸಿಂಗ್ ಇಲ್ಲೇ ಬೀದರ್ಲೇ ಇರ್ತೀವಿ.
ಜಗಜೀತ್ ಸಿಂಗ್ ಇಲ್ಲಿ ಬೀದರ್ನ ಅಳಿಯ ಇದ್ದಾನೆ.
ಹಾಂ.
ಒಟ್ಟಿನಲ್ಲಿ ನಾವು 5 ಇನ್ಸ್ಪೆಕ್ಟರ್ಗಳ ತಂಡಗಳನ್ನು ರಚನೆ ಮಾಡಿದ್ದೇವೆ. ಇಬ್ಬರು DYSPಗಳ ನೇತೃತ್ವದಲ್ಲಿ ಸತತವಾಗಿ 24/7 ಮಹಾರಾಷ್ಟ್ರದಲ್ಲೇ ಉಳ್ಕೊಂಡು ಇಷ್ಟೆಲ್ಲ ಮಾಹಿತಿ ತೆಗೆದಿದ್ದಾರೆ. ನಮ್ಮ ಸಿಬ್ಬಂದಿಗಳಿಗೆ ನಿಮ್ಮ ಮುಖಾಂತರ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಸರ್, ಬೀದರ್ ಎಷ್ಟಿದೆ ಕೇಸ್ ಇವನ್ ಮೇಲೆ ಬೀದರಲ್ಲಿ?
ಬೀದರಲ್ಲಿ 3 ಇವೆ. 2016ರಲ್ಲಿ Kartar Singh when he was 16 years old, 16 ವರ್ಷದ ವಯಸ್ಸಿಗೆ ದರೋಡೆ ಮಾಡಿದ್ದಾನೆ ಇವನು. ಸೊ ಅಲ್ಲಿಂದ ಬೆಳ್ಕೊಂಡು ಬೆಳ್ಕೊಂಡು ಇಲ್ಲಿವರೆಗೂ 18 ಕೇಸಸ್ದಲ್ಲಿ ಆರೋಪಿಯಾಗಿದ್ದಾನೆ ಇವನು. So he's a habitual offender.
ದರೋಡೆ ಮಾಡೋದು ಅವನಿಗೆ ಹ್ಯಾಬಿಟ್ ಆಗಿಬಿಟ್ಟಿದೆ.